ಅಂದ್ರೆ ನನಗೇನು ಭಯ ಇಲ್ಲ, ಮುಚ್ಚುಮರೆ ಇಲ್ಲ. ಯಾಕೆ ಅಂತ ಅಂದ್ರೆ ಮಧುರೈ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ತೀರ್ಪು ಪ್ರಕಟ ಆಯಿತು. ಆ ತೀರ್ಪಿನಲ್ಲಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಎರಡ್ ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ಇಪಿಎಸ್ ನಿವೃತ್ತರಿಗೆ ಹೈಯರ್ ಪೆನ್ಷನ್ ಕೊಡಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಈ ಆದೇಶದ ವಿರುದ್ಧ ಇಪಿಎಫ್ಒ ಅಧಿಕಾರಿಗಳು ಎರಡು ದ್ವಿಸದಸ್ಯ ಪೀಠದ ಮುಂದೆ ಅಪೀಲ್ ಹಾಕಿದ್ದಾರೆ. ಎಲ್ಲಿ? ಮಧುರೈ ಹೈಕೋರ್ಟ್ನಲ್ಲಿ. ಅದಾದ್ಮೇಲೆ ಮಧುರೈ ಹೈಕೋರ್ಟ್ ಆದ್ಮೇಲೆ ಅದು ಈ ಅಧಿಕಾರಿಗಳು, ಪಿ ಎಫ್ ಅಧಿಕಾರಿಗಳು ಅಷ್ಟಕ್ಕೆ ಸುಮ್ಮನಾಗಲ್ಲ. ದ್ವಿಸದಸ್ಯ ಪೀಠದಲ್ಲಿ ಏನಾದ್ರು ವಜಾ ಆದ್ರೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಮತ್ತೆ ಪ್ರಕರಣನ ದಾಖಲೆ ಮಾಡ್ತಾರೆ. ಈಗ ಎಷ್ಟೊಂದು ಪ್ರಕರಣಗಳನ್ನ ದಾಖಲೆ ಮಾಡಿದ್ದೀವಿ ನಾವೇ. ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಸಾವಿರದ ಆರುನೂರು ರಿಟ್ ಪಿಟಿಷನ್ ಹಾಕ್ತು. ಬೇರೆ ಬೇರೆ ಲಾಯರ್ಗಳು ಎಲ್ಲ ಸೇರಿ ಸುಮಾರು ಹದಿನೈದು ಸಾವಿರ ರಿಟ್ ಪಿಟಿಷನ್ ಹಾಕ್ತು. ಆ ಹದಿನೈದು ಸಾವಿರ ರಿಟ್ ಪಿಟಿಷನ್ ಕೂಡ ಈ ಒಂದು ಸುನಿಲ್ ಕುಮಾರ್ ಪ್ರಕರಣ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಜಾರಿ ಆದ್ಮೇಲೆ ಈ ಎಲ್ಲಾ ಅರ್ಜಿಗಳನ್ನ ವಜಾ ಮಾಡಿದ್ರು. ನಮ್ಮ ಆದೇಶಗಳನ್ನ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಸುನಿಲ್ ಕುಮಾರ್ ಪ್ರಕರಣದಲ್ಲಿ ಆಗಿರ್ತಕ್ಕಂಥ ತೀರ್ಪು ಅನ್ವಯ ಅನ್ವಯ ಈ ಎಲ್ಲಾ ಅರ್ಜಿಗಳನ್ನ ವಜಾ ಮಾಡಿದ್ವಿ ಅಂತ ಹೇಳಿ ಆದೇಶ ಮಾಡಿದ್ರು. ಇದು ತಮ್ಗೆಲ್ಲ ಗೊತ್ತಿದೆ ವಾಸ್ತವಾಂಶ. ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಯಾವುದೇ ಒಂದು ನ್ಯಾಯಾಲಯ ಮಾಡ್ತಕ್ಕಂಥ ತೀರ್ಪು ಈ ದೇಶ, ಈ ನೆಲದ ಕಾನೂನು. ಆರ್ ಸಿ ಗುಪ್ತಾ ಒಬ್ಬನೇ ಏಕಾಂಗಿಯಾಗಿ ಹೋರಾಟ ಮಾಡಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆರ್ ಸಿ ಗುಪ್ತಾ ಪ್ರಕರಣದ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಆರ್ ಸಿ ಗುಪ್ತಾ ಹೆಸರು ಕೇಳಿದವರು, ಇ ಪಿ ಎಸ್ ಪಿಂಚಣಿದಾರರು ಈ ದೇಶದಲ್ಲಿ ಯಾರೂ ಇಲ್ಲ. ಆರ್ ಸಿ ಗುಪ್ತಾ ಪ್ರಕರಣ ಈ ನೆಲದ ಕಾನೂನು, ಈ ದೇಶದ ಕಾನೂನು, ಈ ಕಾನೂನು ಎಪ್ಪತ್ತೆಂಟು ಲಕ್ಷ ಜನರಿಗೂ ಅನ್ವಯ ಆಗುತ್ತೆ. ಎಪ್ಪತ್ತೆಂಟು ಲಕ್ಷ ಜನರು ಕೂಡ ಕೋರ್ಟ್ಗೆ ಹೋಗಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಎಪ್ಪತ್ತೆಂಟು ಲಕ್ಷ ಜನರು ಕೋರ್ಟ್ಗೆ ಹೋಗಿ ಹಣ ಒದಗಿಸಿ ಲಾಯರ್ನ ನೇಮಕ ಮಾಡಿ ನಡೆಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದ್ರೆ ನಾನು ಕಾನೂನು ಬಗ್ಗೆ ಸಾಕಷ್ಟು ಅರಿವಿದೆ, ಕಾನೂನಿನ ಅಂಶಗಳ ಬಗ್ಗೆ ತಿಳುವಳಿಕೆ ಇದೆ, ಆ ದೃಷ್ಟಿ ನಾನು ಮಾತನಾಡ್ತಾ ಇದ್ದೀನಿ. ಒಂದು ಸಂಘಟನೆ ಮುಖಾಂತರ ಒಂದು ಪ್ರಕರಣಗಳನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಿ ನ್ಯಾಯಾಲಯ ಕೊಡ್ತಕ್ಕಂಥ ತೀರ್ಪು ಸರ್ವರಿಗೂ ಅನ್ವಯ ಆಗುತ್ತೆ. ಇದು ವಾಸ್ತವಾಂಶ. ಇದು ಎಲ್ಲರೂ ಕೋರ್ಟ್ಗೆ ಹೋಗಿ ಎಲ್ಲರೂ ನ್ಯಾಯ ಪಡ್ಕೋಬೇಕು ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಸಾಮಾನ್ಯವಾದ ಜನರಿಗೆ ಅನ್ವಯ ಆಗತಕ್ಕಂಥ ಕಾನೂನನ್ನ ನ್ಯಾಯಾಲಯದಲ್ಲಿ ತೀರ್ಪು ಕೊಡ್ತಾರೆ. ಆ ತೀರ್ಪನ್ನ ಎಲ್ಲ ಸಾಮಾನ್ಯರಿಗೂ ಅನ್ವಯ ಆಗುತ್ತೆ. ಆ ದೃಷ್ಟಿಯಿಂದ ನಾನು ಸ್ನೇಹಿತರೆ ನಿಮಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಹಣಕಾಸಿನ ಸಮಸ್ಯೆ ಇದೆ. ಹಣಕಾಸಿನ ಸಮಸ್ಯೆ ಉಲ್ಬಣ ಆಗ್ಲಿಕ್ಕೆ ನಾವು ಅವಕಾಶ ಕೊಡಲ್ಲ. ಯಾಕೆ ಅಂತ ಅಂದ್ರೆ ಕೇವಲ ಹಣಕ್ಕಾಗಿ ಒಂದು ಕೇಸ್ ಆಗ್ತಕ್ಕಂಥ ಉದ್ದೇಶ ಇಲ್ಲ, ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕು. ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕಾದ್ರೆ ಏನು ತಮಿಳುನಾಡು ಮಧುರೈ ಕೋರ್ಟ್ನ ತೀರ್ಪು ಇಡೀ ದೇಶಕ್ಕೆಲ್ಲ ಅನ್ವಯ ಆಗುತ್ತೆ. ಮಧುರೈ ಕೋರ್ಟಿನ ತೀರ್ಪನ್ನ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲಾ ಇ ಪಿ ಎಸ್ ನಿವೃತ್ತರಿಗೂ ಅನ್ವಯ ಆಗುತ್ತೆ. ಕೇರಳ ಹೈಕೋರ್ಟ್ನಲ್ಲಿ ಸುನೀಲ್ ಕುಮಾರ್ ಪ್ರಕರಣ ಇಡೀ ದೇಶಕ್ಕೆಲ್ಲ ಅನ್ವಯ ಆಯಿತು. ಸುನೀಲ್ ಕುಮಾರ್ ಪ್ರಕರಣ ನಾವು ರಾಜ್ಯ ಹೈಕೋರ್ಟ್ನಲ್ಲಿ ಹಾಕ್ಲಿಲ್ಲ, ಕೇರಳದಲ್ಲಿ ಹಾಕಿದ್ರು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಯ್ತು, ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಡ್ತು. ಇವೆಲ್ಲ ವಾಸ್ತವಾಂಶ.
ಒಂದು ಸಂಘಟನೆ ಅಥವಾ ಒಂದು ಕೆಲವು ಕಾರ್ಮಿಕರು, ಹತ್ತಾರು ಕಾರ್ಮಿಕರು ಆಗ್ತಕ್ಕಂಥ ಕೇಸ್ಗಳು ಅದು ನೆಲದ ಕಾನೂನಾಗುತ್ತೆ, ಈ ರಾಷ್ಟ್ರದ ಕಾನೂನಾಗುತ್ತೆ, ಸರ್ವವ್ಯಾಪಿ, ಅದಕ್ಕೆ ಒಂದು ಮಹತ್ವ ಇದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನ್ಯಾಯಾಲಯಕ್ಕೆ ಹೋಗೋರ್ನ ನಾವು ಯಾರು ಬೇಡ ಅಂತ ಹೇಳಲ್ಲ. ನ್ಯಾಯಾಲಯಕ್ಕೆ ಹೋಗೋದಾದ್ರೆ ನೀವು ಹಾಕಿ, ವಕೀಲರಿದ್ದಾರೆ, ಅವ್ರು ಮಾಡ್ತಾರೆ. ಆ ಒಂದು ದೃಷ್ಟಿಯಿಂದ ನಾನು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಹೈಯರ್ ಪೆನ್ಷನ್ ಬಗ್ಗೆ ಮಾತನಾಡಬೇಕು ಅಂತ ಇದೆ. ಇವರು ಇವಾಗ ತಿಳಿಸಿದ್ರು, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ನ್ಯಾಯಾಲಯಕ್ಕೆ ಹೋಗ್ಬೇಕಾಗಿಲ್ಲ. ಕೆಲವೇ ಮಂದಿ ಹೋಗಿ ಅದನ್ನ ಪ್ರಶ್ನೆ ಮಾಡಿದ್ರೆ ಆ ಒಂದು ತೀರ್ಪು ಜಗತ್ತಿನಾದ್ಯಂತ ಇರತಕ್ಕಂತ ಎಲ್ಲ I P S ನಿವೃತ್ತರಿಗೆ ಅನ್ವಯ ಆಗುತ್ತೆ. ಇಲ್ಲಿ ಕಾನೂನು ಅಂಶಗಳ ಬಗ್ಗೆ ಮಾತನಾಡ್ಬೇಕಾದ್ರೆ ಸಾಕಷ್ಟು ತಿಳುವಳಿಕೆ ಇದೆ ನನಗೂ. ಯಾಕೆ ಅಂತಂದ್ರೆ ಸುನೀಲ್ ಕುಮಾರ್ ಪ್ರಕರಣ, ಅದರಲ್ಲಿ ಹದಿನಾರು ಜನ ಇದ್ರು. ಹದಿನಾರು ಜನ ಕೇರಳ ಹೈಕೋರ್ಟ್ ನಲ್ಲಿ ಕೇಸ್ ಹಾಕಿದಾಗ ಅವರ ಅರ್ಜಿ ವಜಾ ಆಯಿತು ಹೈಯರ್ ಪೆನ್ಷನ್ ಬಗ್ಗೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ. ಅದಾದ್ಮೇಲೆ ಇ ಪಿ ಎಫ್ ಅಧಿಕಾರಿಗಳು ಅಪೀಲ್ ಹಾಕಿದ್ರು. ಅಪೀಲ್ ಹಾಕಿ ಅಲ್ಲ, ಸುನೀಲ್ ಸುನೀಲ್ ಕುಮಾರ್ ಅವರೇ ಅಪೀಲ್ ಹಾಕಿದ್ರು. ಅಪೀಲ್ ಹಾಕಿದಾಗ ಡಿವಿಷನ್ ಬೆಂಚ್ ಅಲ್ಲಿ ಹೈಯರ್ ಪೆನ್ಷನ್ ಕೊಡಿ ಅಂತ ಹೇಳಿ ಕೇರಳ ಹೈಕೋರ್ಟ್ ನಲ್ಲಿ ಆದೇಶ ಕೊಟ್ಟರು. ಅದಾದ್ಮೇಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಇ ಪಿ ಎಫ್ ಅಧಿಕಾರಿಗಳು ಏನ್ ಮಾಡಿದ್ರು, ದ್ವಿಸದಸ್ಯ ಪೀಠ ಕೊಟ್ಟಿರ್ತಕ್ಕಂಥ ತೀರ್ಪು ಕೇರಳದಲ್ಲಿ ಅದನ್ನ ಸರ್ವೋಚ್ಚ ನ್ಯಾಯಾಲಯಕ್ಕೆ ತಗೊಂಡೋದ್ರು. ಅದೇನಾಯ್ತು, ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕು, ಸಾರಿ ಇಪ್ಪತ್ತೇಳನೇ ತಾರೀಕಲ್ಲಿ ಆ ಒಂದು ತೀರ್ಪು ಸರ್ವೋಚ್ಚ ನ್ಯಾಯಾಲಯದ ಮೂರು ಸದಸ್ಯರ ಪೀಠದಲ್ಲಿ ವಜಾಯಿತು. ಅಧಿಕಾರಿಗಳು ಯಾರು ಪಿ ಎಫ್ ಅಧಿಕಾರಿಗಳು ಹಾಕಿರ್ತಕ್ಕಂಥ ಅಪೀಲು ಎಸ್ ಎಲ್ ಪಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಜಾ.